ಮತ್ತೆ ಇದಕ್ಕೆ ಪ್ರಾಬ್ಲಮ್ ಇತ್ತು.
ಪರ್ಮಿಷನ್ ಬಂದಿಲ್ಲ.
ಲೋಕಲ್ ಬಾಡಿ ಮಾಡಿದಿರಲ್ಲ.
ಲೋಕಲ್ ಬಾಡಿ ಆಗಲ್ಲ ಸರ್, ಸರ್ಕಾರದಿಂದ.
ನೋಡಿ, ನೀವು ಕಾಂಪ್ಲಿಕೇಟ್ ಮಾಡ್ಕೋಬೇಕಂದ್ರೆ you proceed.
ಇಲ್ಲ ಸರ್, ಅದು ಸರ್ಕಾರದ ಪರ್ಮಿಷನ್ ಮತ್ತು ಕೋಡ್ ಆಫ್ ಕಂಡಕ್ಟ್.
ನಾವು ಸಡನ್ ಆಗಿ ಮಾಡೋ ಕಾರ್ಯಕ್ರಮ ಅಲ್ಲ ಇದು.
ರಾತ್ರಿ ಯಾರೋ ಮಾಡಿದ್ದಾರೆ.
ಅದೇ ರೀ, ಕರೆಕ್ಟ್. ನಾವು ನಿಧಾನಕ್ಕೆ ಪ್ರೊಸೀಜರ್ ಮಾಡಬೇಕಿತ್ತು. ಹುಡುಗರು ಆ ಥರ ಮಾಡಿದ್ದಾರೆ.
ಮಾಡೋಣ ಸರ್. ಮತ್ತೆ ಸರ್ಕಾರ ನಾವು ಅಪ್ಲಿಕೇಶನ್ ಕಳಿಸ್ತೀವಿ.
ಆ ಥರ ಮಾಡಿದ್ದಾರೆ, ಅದು ಬೇರೆ ಮಾತು.
ಅರ್ಜಿ ಕಳಿಸೋಣ ಸರ್.
ನೀವು ಅದನ್ನ ಬೇಕಾದ್ರೆ ಈ ಬಟ್ಟೆ ಕೊಟ್ಟಿರಲ್ಲ, ಹಂಗೆ ಇರ್ಲಿ ಬಿಡಿ.
ಸರ್, ಅದು ಬಟ್ಟೆ ಕಟ್ಟೋದು ಬೇಡ.
ಹಂಗೆ ಇರ್ಲಿ ಅಷ್ಟೇ ಅದು.
ಹಾಗೆ ಇರ್ಲಿ.
ಹಂಗೆ ಇರ್ಲಿ.
ಈಗ
ನಾನು.
ಬಸವೇಶ್ವರ ಪುತ್ಥಳಿಯನ್ನು ಅನಾವರಣ ಮಾಡಲಾಗಿದೆ. ಅದನ್ನ ನಗರಸಭೆಯವರು ತೆರವು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದಕ್ಕೆ ಇದನ್ನ ಕಟ್ಟೆಯನ್ನ ಕಟ್ಟಿಸಿ 3 ವರ್ಷದಿಂದ ಬಿಟ್ಟಿದ್ರು. ಪರ್ಮಿಷನ್ಗೆ ಅಂತೇಳಿ ಎಲ್ಲ ಬಸವೇಶ್ವರ ಅನುಯಾಯಿಗಳು ನಗರಸಭೆಗೆ ಮತ್ತು DCಗೆ ಲೆಟರ್ಗಳನ್ನ ಕೊಟ್ಟಿದ್ರು. ಅದ್ರ ಬಗ್ಗೆ ಯಾವುದೇ ಥರದ ಇದು ಬರದಲೇ ಇರೋದ್ರಿಂದ ನಾವು ಬಸವೇಶ್ವರ ಪ್ರತಿಷ್ಠಾಪನೆಯನ್ನು ಮಾಡಿದ್ದೇವೆ. ಸಂಘದ ಎಲ್ಲ ಪದಾಧಿಕಾರಿಗಳು ಪ್ರತಿಷ್ಠಾಪನೆ ಮಾಡಿದ್ದೀವಿ. ನಗರಸಭೆಯಿಂದ ಅದಕ್ಕೆ ಇಡೋದಕ್ಕೆ ಪರ್ಮಿಷನ್ ಕೂಡ ಬಾಡಿಯಿಂದ ಪರ್ಮಿಷನ್ ಕೂಡ ಆಗಿದೆ. ಅದೇ ಇದ್ರ ಮೇಲೆ ನಾವು ನಗರದ ಎಲ್ಲ ಏನು ಬಸವೇಶ್ವರ ಅನುಯಾಯಿಗಳು ಇವತ್ತ ಬಸವೇಶ್ವರ ಪ್ರತಿಮೆಯನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಆ ಪ್ರತಿಮೆಯನ್ನ ಈಗ ನಗರಸಭೆಯವರು ತೆರವು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅದಕ್ಕೆ ನಾವು ಬಸವೇಶ್ವರ ಅನುಯಾಯಿಗಳು ತೆಗೆಯೋದಕ್ಕೆ ಬಿಡೋದಿಲ್ಲ. ಇದ್ರ ಬಗ್ಗೆ ನಾವು ಬಹಳ ಪ್ರೊಟೆಸ್ಟ್ ಮಾಡ್ತೀವಿ. ಇದನ್ನ ತೆಗೆದ್ರೆ ಘೋರ ಅಪರಾಧ ಅಂತ ಹೇಳಿ ಹೇಳ್ತಾ ಇದ್ದೀವಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಇದನ್ನ ದೊಡ್ಡದ ಆದೇಶಕ್ಕೋಸ್ಕರ ಲೆಟರ್ ನಗರಸಭೆ ಕೊಟ್ಟಿದ್ದು, ನಗರಸಭೆ ಪರ್ಮಿಷನ್ ಕೊಟ್ಟು DC ಅವರಿಗೆ ಕಳಿಸ್ಕೊಟ್ಟಿದ್ದಾರೆ. ಆದೇಶ ಬಂದಿಲ್ಲ. ಅದಕ್ಕೋಸ್ಕರ ನಾವು ಆದೇಶ ಬರೋದವರೆಗೂ ಇದನ್ನ ಯಾವುದೇ ಕಾರಣಕ್ಕೂ ತೆಗಿಬಾರ್ದು ಅಂತ ನಾವು ಕೇಳ್ತಾ ಇದ್ದೀವಿ ಇವತ್ತು.